ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನು ಇವತ್ತು ಮದ್ದೂರ್ ವಡೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಮೈದಾ ತಗೊಂಡಿದ್ದೀನಿ, ರವೆ, ಗೋಡಂಬಿ, ಇದು ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಎಳ್ಳು, ಕಡಲೆ ಬೀಜ. ಈ ಥರ ಸಿಪ್ಪೆ ಹುರಿದ್ಬಿಟ್ಟು ಸಿಪ್ಪೆ ತೆಗ್ದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ. ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಬೌಲ್ಗೆ ಮೈದಾ ಹಾಕೊತ ಇದ್ದೀನಿ, ರವೆ, ಎಳ್ಳು, ಕಡಲೆ ಬೀಜ, ಗೋಡಂಬಿ ಎರಡು ಹಾಕೊತಿದ್ದೀನಿ. ಇದು ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈರುಳ್ಳಿಲಿ ನೀರಿನ ಅಂಶ ಇರುತ್ತೆ. ಇವಾಗ ಇದು ಹಾಗೇ ಮಿಕ್ಸ್ ಮಾಡ್ಕೊತೀನಿ, ನಾನು ನೀರು ಹಾಕೋಣಲ್ಲ. ಒಬ್ಬೊಬ್ಬರು ಕಡಲೆ ಹಸಿಟ್ಟು ಮಿಕ್ಸ್ ಮಾಡ್ಕೊತಾರೆ. ಕಡಲೆ ಹಸಿಟ್ಟು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರಲ್ಲ. ನೋಡಿ, ಸ್ವಲ್ಪ ಕೈಯಲ್ಲಿ ಈ ಥರ ನೀರು ಚುಮ್ಕಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತೀನಿ. ನೀ ಈರುಳ್ಳಿಲಿ ನೀರಿನ ಅಂಶ ಇರುತ್ತೆ, ಈರುಳ್ಳಿ ನೀರಿನ ಅಂಶ ಬಿಟ್ಕೊಳತ್ತೆ, ಜಾಸ್ತಿ ನೀರು ಹಾಕೊಳಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೊಂದು ಒಂದು ಇಪ್ಪತ್ತು ನಿಮಿಷ ಬಿಡ್ತೀನಿ. ಇದನ್ನು ಚೆನ್ನಾಗಿ ನೆನ್ಕೊಳ್ಳಿ. ಇದರಲ್ಲಿ ನೀರಿನ ಅಂಶ ಇರುತ್ತೆ ಈರುಳ್ಳಿಲಿ, ಅದು ಎಲ್ಲ ಇದಾಗುತ್ತೆ. ಇಪ್ಪತ್ತು ನಿಮಿಷ ಬಿಟ್ಟಿದ್ದೆ ನಾನು. ಇವಾಗ ಸಣ್ಣ ಸಣ್ಣದು ಉಂಡೆಗಳು ಮಾಡ್ಕೊತೀನಿ. ಇಷ್ಟಿಷ್ಟಪ್ಪ ಉಂಡೆಗಳು ತಗೊತೀನಿ. ಒಂದು ಬಟರ್ ಪೇಪರ್ ಆದರೂ ತಗೊಳ್ಳಿ, ಇಲ್ಲಾಂದರೆ ಎಣ್ಣೆ ಕವರ್ ಇರುತ್ತಲ್ಲ ಅದಾದರೂ ತಗೊಳ್ಳಿ. ತುಂಬ ತೆಳ್ಳಗೆ ಇದು ಮಾಡ್ಕೊಳ್ಳಿ, ಮಂದ ಬೇಡ. ನೋಡಿ, ಇಷ್ಟಿಷ್ಟು ಮಾಡ್ಕೊತಾ ಇದ್ದೀನಿ. ಇಷ್ಟಿಷ್ಟು ಮಾಡ್ಕೊಂಡು ಎಣ್ಣೆಗೆ ಹಾಕೊತೀನಿ. ನೋಡಿ, ಎಲ್ಲನೂ ಇದೇ ರೀತಿನೇ ಮಾಡ್ಕೊಂಡು ಎಣ್ಣೆ ಇಟ್ಕೊ ಎಣ್ಣೆಗೆ ಹಾಕೊಳ್ಳಿ. ನೋಡಿ, ಇದಾಗಿದೆ. ಇವಾಗ ನಾನು ತೆಗಿತಾ ಇದ್ವಿ. ಈಗ.
ಇಂದಾ.